Hi friends, welcome back to my YouTube channel. ಇವತ್ತು ನಾನು ನಿಮಗೆ ಪಾಲಕ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ, ವೆಜಿಟೇಬಲ್ ಇಲ್ಲದೇ ಸಿಂಪಲ್ಲಾಗಿ ಪಾಲಕ್ ಪಲಾವ್ನ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನನ್ನ ಕಡೆಯಿಂದ thanks. ಬನ್ನಿ ನೋಡೋಣ, ಲೇಟ್ ಮಾಡೋದು ಬೇಡ. ಹೇಗೆ ಪಾಲಕ್ ಪಲಾವ್ ಮಾಡೋದನ್ನು ತೋರಿಸ್ತೀನಿ. Let start. ನೋಡಿ, ಇವಾಗ ನಾನು ಕುಕ್ಕರ್ ಇಟ್ಕೊತೀನಿ. ಕುಕ್ಕರಿಗೆ ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪನಾದರೂ ಹಾಕ್ಕೋಬೋದು ಅಥವಾ ಎಣ್ಣೆನಾದರೂ ಹಾಕ್ಕೋಬೋದು. ಸ್ವಲ್ಪ ನಾನು ತುಪ್ಪ ಹಾಕೋತೀನಿ, ಸ್ವಲ್ಪ ಎಣ್ಣೆನೂ ಹಾಕೋತೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ, 2 ಸ್ಪೂನ್ ಎಣ್ಣೆ, ಒಂದು ಎರಡು ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿವತ್ತು ವೆಜಿಟೇಬಲ್ ಇಲ್ಲದೇ ನಿಮಗೆ ಪಾಲಕ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಒಂದೊಂದು ಸಲ ಮನೇಲಿ ವೆಜಿಟೇಬಲ್ಸ್ ಏನಿರಲ್ಲ, ಒಂದು ಪಾಲಕ್ ಸೊಪ್ಪಿಂದ ಅರ್ಜೆಂಟಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೋಬೋದು. ಇವಾಗ ನಾನು ಎಣ್ಣೆ ಕಾದ್ಮೇಲೆ, ತುಪ್ಪ ಎಣ್ಣೆ ಕಾದ್ಮೇಲೆ ಚಕ್ಕೆ, ಲವಂಗ, ಒಂದು 5 ಏಲಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ಲವಂಗ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಒಂದಿಷ್ಟು ಗೋಡಂಬಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು. ನಾನಿಲ್ಲಿ ಒಂದು 5ರಿಂದ 6 ಜನಕ್ಕೆ ಹಾಕೋಂಗೆ ಮಾಡ್ತಾಯಿದ್ದೀನಿ. ಗೋಡಂಬಿ ಕೆಂಪಗಾದ್ಮೇಲೆ ಇಲ್ಲಿ ನಾನು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಜ್ಜಿಟ್ಕೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ನಾನು ಪೇಸ್ಟ್ ತರಲ್ಲ ಯೂಶಲಿ, ಶುಂಠಿ ಬೆಳ್ಳುಳ್ಳಿ ಫ್ರೆಶ್ ಆಗಿ ಜಜ್ಜಿಬಿಟ್ಟೆ ಹಾಕೋದು ಯಾವಾಗಲೂ. ಅದು ಚೆನ್ನಾಗಿ ಘಮ ಘಮ ಸ್ಮೆಲ್ ಬರುತ್ತೆ, ಆಮೇಲೆ ಫ್ರೆಶ್ ಆಗಿರುತ್ತೆ ಅಂತ ನಾನು ಪೇಸ್ಟ್ ತರಕ್ಕೆ ಹೋಗಲ್ಲ. ಆವಾಗಲೇ ಇಮಿಡಿಯೇಟ್ ಮಾಡ್ಕೋತೀನಿ ಅಡುಗೆ ಮಾಡುವಾಗ.
ಇವಾಗ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಘಮ ಘಮ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ನಾನು ಪಾಲಕ್ ಸೊಪ್ಪನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಇದು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು, ಹಸಿ ಸ್ಮೆಲ್ ಹೋಗೋ ಥರ ನೀರಲ್ಲಿ ಬೇಯಿಸ್ಕೊಂಡು, ಆಮೇಲೆ ಅದಕ್ಕೇ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಇದನ್ನು ನಾನಿವಾಗ ರುಬ್ಕೋತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಗೋಡಂಬಿ ಎಲ್ಲ ಕೆಂಪಗಾಗಿದೆ. ಇವಾಗ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇದಕ್ಕೆ ಬೇಕಂದರೆ ಕ್ಯಾರೆಟು, ಬೀನ್ಸು, ಬಟಾಣಿ ಎಲ್ಲ ಹಾಕ್ಕೋಬೋದು. ಬಟ್ ನಾನಿವಾಗ ಸಿಂಪಲ್ಲಾಗಿ ಏನು ವೆಜಿಟೇಬಲ್ ಇಲ್ಲದೇ ಬರೀ ಸೊಪ್ಪಿಂದು, ಪಾಲಕ್ ಸೊಪ್ಪಿನ ಪಲಾವ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಮಸಾಲೆ ನಾನು ಹಾಕಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇವಾಗ ರುಬ್ಬಿಟ್ಕೊಂಡಿರೋ ಪಾಲಕ್ ಸೊಪ್ಪಿಂದು ಪೇಸ್ಟನ್ನ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಫ್ಲೇವರ್ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ. ಇವಾಗ ನಾನು ಇದಕ್ಕೆ ನೋಡಿ, ಈ ಗ್ಲಾಸಿಂದ 1 ಗ್ಲಾಸು, 2, 3, ಸೊಪ್ಪೊಂದು ಹಾಕಿದ್ವಲ್ಲ, ಸ್ವಲ್ಪ ನೀರು ಮಿಕ್ಸ್ ಹಾಕಿ ಸ್ವಲ್ಪ ಅರ್ಧ ಹಾಕೋತಾ ಇದ್ದೀನಿ. 4 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. 4 ಗ್ಲಾಸ್ ನೀರಿಗೆ ಈ ಗ್ಲಾಸಿಂದ 2 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಇದು 1 ಗ್ಲಾಸ್ ಅಕ್ಕಿ, ಇದು 2 ಗ್ಲಾಸ್, 2 ಗ್ಲಾಸ್ ಅಕ್ಕಿನ ನಾನು ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ ಇವಾಗ. ಇವಾಗ ನಾನು ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಇಮಿಡಿಯೇಟಾಗಿ ಕ್ಲೋಸ್ ಮಾಡೋಕೆ ಹೋಗಬೇಡಿ. ಒಂದು 10 ಮಿನಿಟ್ಸ್ ಸ್ವಲ್ಪ ಚೆನ್ನಾಗಿ ಕುದೀಲಿ, ಅಂದರೆ ಅಕ್ಕಿಲೆಲ್ಲ ಫ್ಲೇವರ್ ಹೋಗುತ್ತೆ. ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ. ಸ್ವಲ್ಪ ಇದಕ್ಕೆ ನಾನು ಲೆಮನ್ ಹಾಕ್ತೀನಿ, ಚೆನ್ನಾಗಿರುತ್ತೆ ಅದು, ಫ್ಲೇವರ್ ಚೆನ್ನಾಗಿ ಬರುತ್ತೆ ಹಾಗಾಗಿ. ನಾನು ಟೊಮೆಟೊ ಹಾಕಿರೋದ್ರಿಂದ ಇದು ಅರ್ಧ ಇಲ್ಲ, ಅದಕ್ಕಿಂತ ಕಟ್ ಮಾಡಿ ಅರ್ಧ ಭಾಗ ಹಾಕ್ಕೊಂಡಿದ್ದೀನಿ ಲೆಮನ್ನು, ಅರ್ಧ ಬೇಡ ಅಂತ ಹೇಳಿ. ಟೊಮೆಟೊ ಹಾಕಿರೋದ್ರಿಂದ ಅರ್ಧ ಬೇಡ, ಇನ್ನು ಅರ್ಧ ಅದ್ರಲ್ಲಿ ಪೀಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಇಷ್ಟಾಯಿತು. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೇ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ ಅಲ್ವಾ? ಇವಾಗ ಈ ಥರ ಕುದೀತಾ ಇದೆ ಅಲ್ವಾ? ಈ ಥರ ಕುದಿಯುವಾಗ ಕ್ಲೋಸ್ ಮಾಡ್ಕೊಂಬಿಡಿ. ಕ್ಲೋಸ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. 3 ವಿಸಿಲ್ ಹೊಡೆಸಿ ಒಂದು 10 ಮಿನಿಟ್ಸ್ ಬಿಟ್ಟು ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, 3 ವಿಸಿಲ್ ಆಯಿತು. ನಾನೀಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಒಂದು 15 ಮಿನಿಟ್ಸ್ ಆದಮೇಲೆ ಕುಕ್ಕರ್ನ ಓಪನ್ ಮಾಡೋಣ. ಬುಜ್ಜು, ಏನು ಮಾಡಿದೆ ಇವಾಗ?
ಅಲ್ಲ.
ಏನು ಮಾಡೈತಿ ಊಟ ಮಾಡೋಕ್ಕೆ ತಿಂಡಿಗೆ?
ಪಲಾವ್.
ಯಾವ ಪಲಾವು? ಪಾಲಕ್ ಸೊಪ್ಪಿನ ಪಲಾವು. ಹೇಳ.
ಪಾಲಕ್ ಸೊಪ್ಪಿನ ಪಲಾವ್.
ರೆಡಿ ಇದೆಯಾ ತಿನ್ನಕ?
ಹಾ.
ನೋಡೋಣ ಹೆಂಗಾಗೈತೆ ಅಂತ ಹೇಳಿ ಹೇಳ್ತೀಯಾ ಹೆಂಗಾಗೈತೆ ಅಂತ ಹೇಳಿ?
ಹಾ.
ಅಗಸ್ತ ರೆಡಿ?
ರೆಡಿ.
ಹಾಂ, ರೈತಾನು ರೆಡಿ ಮಾಡಿ ಇಟ್ಕೊಂಡೇನಿ. ಕುಕ್ಕರ್ ರೆಡಿ ಅದ, ಓಪನ್ ಮಾಡೋಣ. ಓಪನ್ ಮಾಡೋಣ.
Open, open.
1, 2, 3, ಟಪ್ ಲೈಟ್.
ಘಮ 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 ಘಮ.
ಪಾಲಕ್ ಪಲಾವ್ ರೆಡಿ. ಸುಮ್ಮನೆ ನೋಡ್ರಿ, ಹಿಂಗೆ ಬಂದೈತಿ ಪಲಾವ್.
ಟಿವಿ ಅಲ್ಲ.
ನೋಡು, ಸಾಫ್ಟಾಗಿ ಬಂದದ ಪಲಾವ್ ನೋಡಿ.
ಲೈಟ್ ಯಾಕೆ ಹಚ್ಚಿದ?
ಪಲಾವ್ ಅಂತೂ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇನ್ನು ತಿಂದು ನೋಡ್ಬೇಕಷ್ಟೇ ಹೆಂಗಾಗಿದೆ ಅಂತ ಹೇಳಿ. ಬುಜ್ಜುನ ಅಗಸ್ತನ ಕೇಳೋಣಂತ. ನೋಡಿ, ಈ ಥರ ಆಗಿದೆ ಪಲಾವು. ಸಾಫ್ಟಾಗಿರ್ಬೇಕು, ಉದುರಿದ್ರೆ ಅಷ್ಟು ಗಂಟ್ಲಿಗೆ ಸಿಕ್ಕೊಂಡ್ಬಿಡುತ್ತೆ ಮಕ್ಕಳಿಗೆ. ಈ ಥರ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ. ಬುಜ್ಜು, ಪಲಾವ್ ಹಾಕೋಣ ನಿನಗೆ.
ಬುಜ್ಜುಗ ಪಲಾವ್ ರೆಡಿ ಆಯ್ತು ನೋಡ್ರಿ. ಹಿಂಗೆ ಬಂದೈತಿ ಪಲಾವ್. ಬುಜ್ಜು, ಪಲಾವ್ ಹೆಂಗಾಯ್ತು? ಚೆನ್ನಾಗೈತಾ? ಇದಕ್ಕೆ ಮೊಸರು ಬಜ್ಜಿ ಎಲ್ಲ ಹಾಕ್ಲಿ, ಸೈಡ್ ಹಾಕ್ಲಾ?
ಇಲ್ಲ, ಇಲ್ಲ ಹಾಕಿ.
ಮೇಲೆ ಹಾಕ್ಲಾ? ನೋಡ್ರಿ, ಅವ್ನ್ ಮೇಲೆ ಹಾಕ್ಬೇಕಂತ ನಾ ಮೇಲೆ ಸರ್ವ್ ಮಾಡತ್ತೀನಿ ಈ ಥರ ನೋಡ್ರಿ.
ಆಮೇಲೆ ಸರ್ಕಲ್.
ಸರ್ಕಲ್, ಓಕೆ, ಸರ್ಕಲ್ ನೋಡ್ರಿ, ಈ ಥರ ಬೇಕಂತ ಹಂಗೆ.
ಇಲ್ಲ ಅಕ್ಕ, ಇಲ್ಲ.
ಸಾಕು ಸಾಕು ಸಾಕು. ಈ ಥರ ಏನೋ ಡಿಸೈನ್ ಮಾಡ್ಸ್ಕೊಂಡ ಪಲಾವ್. ಸ್ಪೂನ್ ತೊಗೊಂಬ. ತಿಂತೀಯಾ? ತಿಂದು ನೋಡಿ ಹೇಳ್ಬೇಕೀಗ. ಬುಜ್ಜು, ಅಗಸ್ತ್ಯ, ಪಾಲಕ್ ಪಲಾವ್ ಹೆಂಗೈತೆ ಅಂತ ತಿಂದು ಹೇಳ್ಬೇಕೀಗ.
ಓಕೆ. ಓಕೆ.
ಬರೀ ಕೇಳೋಣಂತ. ಅಗಸ್ತ್ಯ, ಸೀರಿಯಸ್ ಆಗಿ ಹೇಳ್ಬೇಕು, ಕರೆಕ್ಟ್ ಹೆಂಗಾಗೈತೆ ಅಂತ ಹೇಳಿ. ನಿಜಾಗ್ಲೂ ಸೂಪರ್ ಆಗೈತಿ ಹೇಳ. ಹೆಂಗಾಗೈತಿ ಬುಜ್ಜು? ಚೆನ್ನಾಗೈತೆ? ಇಷ್ಟ ಆತಾ?
ಹಾ, ಬಿಸಿ ಐತಿ.
ಬಿಸಿ ಐತಿ, ಮತ್ತೆ ಬಿಸಿ ಬಿಸಿ ತಿನ್ಬೇಕಲ್ಲ. ಹೌದಿಲ್ಲ? ಇಷ್ಟ ಆತಾ ಪಲಾವು? ಹಾಂ ಹ್ಞೂ.
ಅಮ್ಮ ಪಲಾವ್ ಮಾಡಿ ತೋರಿಸಿದ್ರು ನಿಮಗ. ನೀವು ಟ್ರೈ ಮಾಡ್ರಿ ನಿಮ್ಮ ಮನ್ಯಾಗ. ಪಲಾವ್ ಚಲೋ ಆಗಿದ್ರ ಕಮೆಂಟ್ ಸೆಕ್ಷನ್ನಾಗ ಹೆಂಗೈತಿ ಅಂತ ತೋರಿಸ್ರಿ.
ತಿನ್ನು. ಹಾಂ, ನೀವು ಕೂಡ ನೋಡಿದ್ರಲ್ಲ ಫ್ರೆಂಡ್ಸ್, ಪಲಾವ್ ಹೇಗೆ ಮಾಡೋದು ಅಂತ ಹೇಳಿ. ನೀವು ಮನೇಲಿ ಟ್ರೈ ಮಾಡಿ ಇದೇ ಥರ ಸೂಪರ್ ಆಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you.